ಏನ್ ಬರೀತಾ ಇದ್ದೀರಿ?
ಸಮ್ಮರಿ
ಬರ್ರಿ.
ಸ್ವಲ್ಪ ಹಂಗೆ ಹಿಂದೆ ಹಿಂದೆ ನಿಂತ್ಕೊಂಡು ಝೂಮ್ ಹಾಕೊಳ್ರಿ. ಸ್ವಲ್ಪ ಹಿಂದೆ ನಿಂತ್ಕೊಂಡು ಝೂಮ್ ಹಾಕೊಳ್ಳಿ.
ಚೂರು ಇನ್ನೂ ಚೂರು ಹಿಂದೆ.
ನಾನು ಹಿಂದೆ ಇದ್ದೀನಿ, ನಿಮ್ಗಿನ ಹಿಂದೆನೇ ಇದ್ದೀನಿ ನಾನು.
ಎಲ್ಲ ಒಂದೊಂದು ಹೆಜ್ಜೆ ಹಿಂದೆ ಹಂಗೆ.
ಚಿಕ್ಕಬಳ್ಳಾಪುರ.
ಚೆನ್ನಾಗಿ ಪಾಠ ಮಾಡ್ತಾರ?
ಮಾಡ್ತಾರೆ ಸರ್.
ಟ್ಯೂಷನ್ ಹೆಂಗ್ ಕೊಡ್ತಾರೆ ಏನಯ್ಯ?
ಅದು ಚೆನ್ನಾಗಿ ಕೊಡ್ತಾರೆ ಸರ್.
ಚೆನ್ನಾಗಿದೆಯಾ ಕೋಚಿಂಗ್?
ಕೋಚಿಂಗು ಸೂಪರ್.
ಸೂಪರ್.
ಎಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ ಮ್ಯಾಥ್ಸ್ ಇಂಗ್ಲೀಷ್ ಒಳ್ಳೆ.
ಎಲ್ಲ ನೈನ್ತ್ನಲ್ಲಿ ಎಲ್ಲ ಪಾಸ್ ಆಗಿದ್ದೀರಾ?
Yes sir.
ಹಾ ಹಾ.
ಟೆಕ್ಸ್ಟ್ ಬುಕ್ ಎಲ್ಲರೂ ಕೊಟ್ಟಿದ್ದಾರಾ? ಇದು ಸೋಪ್ ಕಿಟ್ಟು.
ಎಷ್ಟು ಜನ ಉಳ್ಕೋತೀರಿ, ಎಷ್ಟು ಜನ ಮನೆಗೆ ಹೊರ್ಟೋಯ್ತೀರಿ?
ಎಲ್ಲರೂ
ಹಾ,
ಎಲ್ಲರೂ ಇಲ್ಲೇ ಇರ್ತೀವಿ ಸರ್.
ಎಲ್ಲರೂ ಇಲ್ಲೇ ಇರ್ತೀರಾ ರಾತ್ರಿ ವೇಳೆ? ಹಾ,
ಇಲ್ಲೇ ಇರ್ತೀವಿ ಸರ್.
ಎಲ್ಲ ಊಟ ತಿಂಡಿ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರ? ಏನೇನು ಕೊಡ್ತಾರ? ಏನ್ ಬರೀತಾ ಇದ್ದೀರಿ?
ಸಮ್ಮರಿ.
ಬರ್ರಿ.
ಸ್ವಲ್ಪ ಹಂಗೆ ಹಿಂದೆ ಹಿಂದೆ ನಿಂತ್ಕೊಂಡು ಝೂಮ್ ಹಾಕೊಳ್ರಿ. ಸ್ವಲ್ಪ ಹಿಂದೆ ನಿಂತ್ಕೊಂಡು ಝೂಮ್ ಹಾಕೊಳ್ಳಿ.
ಚೂರು ಇನ್ನೂ ಚೂರು ಹಿಂದೆ.
ನಾನು ಹಿಂದೆ ಇದ್ದೀನಿ, ನಿಮ್ಗಿನ ಹಿಂದೆನೇ ಇದ್ದೀನಿ ನಾನು.
ಎಲ್ಲ ಒಂದೊಂದು ಹೆಜ್ಜೆ ಹಿಂದೆ ಹಂಗೆ.
ಯಾವೂರು?
ಚಿಕ್ಕಬಳ್ಳಾಪುರ.
ಚೆನ್ನಾಗಿ ಪಾಠ ಮಾಡ್ತಾರ?
ಮಾಡ್ತಾರೆ ಸರ್.
ಟ್ಯೂಷನ್ ಹೆಂಗ್ ಕೊಡ್ತಾರೆ ಏನಯ್ಯ?
ಅದು ಚೆನ್ನಾಗಿ ಕೊಡ್ತಾರೆ ಸರ್.
ಚೆನ್ನಾಗಿದೆಯಾ ಕೋಚಿಂಗ್?
ಕೋಚಿಂಗು ಸೂಪರ್.
ಸೂಪರ್.
ಎಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ ಮ್ಯಾಥ್ಸ್ ಇಂಗ್ಲೀಷ್ ಒಳ್ಳೆ.
ಎಲ್ಲ ನೈನ್ತ್ನಲ್ಲಿ ಎಲ್ಲ ಪಾಸ್ ಆಗಿದ್ದೀರಾ?
Yes sir.
ಹಾ ಹಾ.
ಟೆಕ್ಸ್ಟ್ ಬುಕ್ ಎಲ್ಲರೂ ಕೊಟ್ಟಿದ್ದಾರಾ? ಇದು ಸೋಪ್ ಕಿಟ್ಟು.
ಎಷ್ಟು ಜನ ಉಳ್ಕೋತೀರಿ, ಎಷ್ಟು ಜನ ಮನೆಗೆ ಹೊರ್ಟೋಯ್ತೀರಿ?
ಎಲ್ಲರೂ
ಹಾ,
ಎಲ್ಲರೂ ಇಲ್ಲೇ ಇರ್ತೀವಿ ಸರ್.
ಎಲ್ಲರೂ ಇಲ್ಲೇ ಇರ್ತೀರಾ ರಾತ್ರಿ ವೇಳೆ? ಹಾ,
ಇಲ್ಲೇ ಇರ್ತೀವಿ ಸರ್.
ಎಲ್ಲ ಊಟ ತಿಂಡಿ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರ? ಏನೇನು ಕೊಡ್ತಾರ?